ನಂದೀಶ್ ಅನ್ನೋ ಹುಡುಗನ ನಾನು 5 ವರ್ಷದಿಂದ ಪ್ರೀತಿ ಮಾಡಕತ್ತೀನಿ. 5 ವರ್ಷದಿಂದ ಮದುವೆ ಮಾಡ್ಕೊತೀನಿ ಅದು ಇದು ಅಂತಂದೇಳಿ ನನ್ನನ್ನು ಮೋಸ ಮಾಡಿ ಇವತ್ತು ಬೆಳಗ್ಗೆ ಮದುವೆ ಮಾಡ್ಕೊತೀನಿ ಅಂತ ಕರ್ಕೊಂಡು ಹೋಗಿ 8 ಗಂಟೆಗೆ 4 ಗಂಟೆಗೆ ಕರ್ಕೊಂಬಂದು ಬಿಟ್ಟಾನೆ. ಮನೆಗೆ ಹೋಗಿದ್ರೆ ಮನೇಲಿ ಕರ್ಕೊಂಡಿಲ್ಲ, ಅವನ ಜೊತೆ ಹೋಗಿ ಅವನ ಜೊತೆನೇ ಹೋಗು ಅಂತ. ಅದಕ್ಕೆ ಇಲ್ಲಿ ಬಂದು ಕುಂತೀನಿ.
ಎಲ್ಲಿ ಹೋಗಿದ್ರು? ಎಲ್ಲಿ ಕರ್ಕೊಂಡು ಹೋಗಿದ್ರು?
ಕಂಪ್ಲಿ ಕರ್ಕೊಂಡೋಗಿ.
ಏನಕ್ಕೆ ಮದುವೆ ಮಾಡ್ಕೊತೀನಿ ಅಂತ ಕರ್ಕೊಂಡು ಹೋಗಿದ್ರು?
ಮದುವೆ ಮಾಡ್ಕೊತೀನಿ ಅಂತಂದೇಳಿ ಕರ್ಕೊಂಡು ಹೋಗಿದ್ದಾನೆ.
ಹ್ಞೂ.
ಮಾಡ್ಕೊಳ್ಳಾರ್ದಂಗೆ ವಾಪಸ್ ಬಂದ್ಬಿಟ್ಟ ನನ್ನೆಲ್ಲ ಬಿಟ್ಟು.
ಮನೆ ಮುಂದೆ ಕುಂತಿರೋ ಉದ್ದೇಶ ಏನು?
ನನಗೆ ನ್ಯಾಯ ಜರುಗಬೇಕಂತ, ಅವನ ಜೊತೆ ಮದುವೆ ಆಗಬೇಕು ಅಂತ.
ಎಷ್ಟು ವರ್ಷದಿಂದ ಲವ್ ಮಾಡ್ತಿದ್ರು?
5 ವರ್ಷದಿಂದ ಮೇಡಮ್. 10th complete ಆಗಿದೆ.
ಅವ್ರೇನು ಮಾಡಿದ್ದಾರೆ?
ಡಿಪ್ಲೊಮಾ ಕಂಪ್ಲೀಟ್ ಮಾಡಿದ್ದೆ. ಹಿಂಗೆ ನಮ್ಮಣ್ಣ ನಮ್ಮ ನಮ್ಮ ಅಣ್ಣ ಅವ್ರ ಫ್ರೆಂಡ್ಸ್.
ನಿಮ್ಮ ಅಣ್ಣನ ಸ್ನೇಹಿತನಾ?
ಹ್ಞೂ.
ಇದು ಸ್ಕೂಲ್ ಕೊಚ್ಚಿದ ಬಿಡಿ.
ನಾನು ಇಲ್ಲಿ ಸ್ಕೂಲಿಗೆ ಬರೋವಾಗ ಅವಾಗ ಪರಿಚಯ ಆಯಿತು ನನಗಿನ್ನ. ಇವತ್ತು ಕರ್ಕೊಂಡೋಗಿ ಮದುವೆ ಮಾಡ್ಕೊತೀನಿ ಅಂತಂದೇಳಿ ಮೊನ್ನೆ ಮತ್ತೆ ವಾಪಸ್ ಕರ್ಕೊಂಬಂದಾನೆ. ಅಲ್ಲೇ ಬಿಟ್ಟು ಬಂದ, ನಾನು ವಾಪಸ್ ಬಂದೀನಿ. ಇನ್ನು ನಾನು ಏನು ಮಾಡಿಲ್ಲ, ಇಲ್ಲಿ ಬಂದೀನಿ, ಇಲ್ಲಿ ಯಾರೂ ಇಲ್ಲ, ಇವರು ಬೀಗ ಹಾಕೊಂಡು ಹೋಗಿದ್ದಾರೆ.
ಎಲ್ಲಿ ಕಂಪ್ಲೀಲಿ ಎಲ್ಲಿ ಹೋಗಿದ್ರಿ? ಎಲ್ಲಿ ಕಂಪ್ಲಿ ಎಲ್ಲಿ ಹೋಗಿದ್ರಿ?
ಕಂಪ್ಲಿ ಇಲ್ಲೇ ಪಾರ್ಕಲ್ಲಿ ಹೋಗಿದ್ವಿ. ಅಲ್ಲಿ ಮಾತಾಡಿದ್ವಿ, ಮದುವೆ ಮಾಡ್ಕೊತೀನಿ ಅಂತ ಹೇಳಿದ್ದಾನೆ.
ಹ್ಞೂ.
ಬಾ ಹೋಗೋಣ ಅಂತಂದರೆ ನಮ್ಮಮ್ಮ ಫೋನ್ ಮಾಡತ್ತೆ ಅಂತಂದೇಳಿ ವಾಪಸ್ ಬಂದಾನೆ ನನ್ನಲ್ಲೇ ಬಿಟ್ಟು.
ಇವರು ಎಷ್ಟು ಗಂಟೆಯಿಂದ ನಮ್ಮ ಮನೆ ಬೀಗ ಹಾಕಿದ್ದಾರೆ?
ನಾವು 3 ಗಂಟೆಗೆ ಬಂದಿವಿ, ಅಷ್ಟರೊಳಗೆ ಬೀಗ ಹಾಕ್ಕೊಂಡು ಎಲ್ಲಿಗೋ ಹೋಗಿದ್ದಾರೆ.
ಈಗ ಮತ್ತೆ ಅವ್ರಿಗೇನೋ ಫೋನ್ ಹಚ್ಚಿದ್ರ?
ಏನು ಫೋನ್ ಹಚ್ಚಿಲ್ಲ.
ಈಗ
ಫೋನ್ ಹಚ್ಚಿ ಮನೆಗೆ ಹೋಗು, ನಾನೆಲ್ಲ ಮಾತಾಡ್ತೀನಿ ಬಂದು ಅಂತ ಹೇಳಿದ್ದಾನೆ, ಬಂದೇ ಇಲ್ಲ.
ಯಾರು ಫೋನ್ ಮಾಡಿದ್ದ?
ಅವ್ರ ಅತ್ತೆ ಮಗ ಫೋನಿಗೆ ಮಾಡಿ, ಅವ್ರ ಅತ್ತೆ ಮಗ ಫೋನಿಗೆ ಮಾಡಿ ನನಗೆ ಕೊಡತ್ತೆ ಹೇಳಿದ್ದಾರೆ. ಅವ್ರು ತಗೊಂಡು ಬಂದು ನನಗೆ ಕೊಟ್ಟಿದ್ದಾರೆ.
ಇವಾಗ ಲಾಸ್ಟ್ ನಿಮ್ಮ ನಿರ್ಧಾರ ಏನಿದೆ?
ಮದುವೆ ಮಾಡ್ಕೋಬೇಕು ಅಂತ, ಹೆಂಗನಾಗಲಿ ನ್ಯಾಯ ಆಗಬೇಕು ಅಂತ.
ಇವಾಗ ನಿಮ್ಗೆ ಅನ್ಯಾಯ ಆಗಿದೆ, ಅನ್ಯಾಯ ನ್ಯಾಯ ದೊರಕಬೇಕು ನಿಮ್ಮ ಪ್ರಕಾರ.
ಹ್ಞೂ ಹ್ಞೂ.
ಹಾಗೆ కింద చూడు.
ಅಲ್ಲಿಗೂ ಬಂದಾನೆ.
ಏನು ವರ್ಕ್ ಮಾಡ್ತಿದ್ರಲ್ಲಿ ನೀವು?
ಹಾಸನಲ್ಲಿ ನಾನು ಗೌರ್ಮೆಂಟ್ಸಲ್ಲಿ ವರ್ಕ್ ಮಾಡ್ತಿದ್ದೆ, ಅಲ್ಲಿಗೂ ಬಂದಾನೆ.
ಬಂದು ಏನಂತ ನಿಮ್ಗೆ ಏನಾದರೂ ಪ್ರಾಬ್ಲಮ್ ಕೊಟ್ಟಿದ್ದಾರೆ ಏನಾದರೂ?
ಮದುವೆ ಮಾಡ್ಕೊತೀನಿ ಮಾಡ್ಕೊತೀನಿ, ನಿಮ್ಮ ಮನೇಲೆಲ್ಲ ಒಪ್ಪಿಸ್ತೀನಿ ಅಂತ ಹೇಳಿ ನನ್ನನ್ನು ಎಲ್ಲ ನಂಬಿಸಿ ಮತ್ತೆ ಮೋಸ ಮಾಡಿ ಹೋಗಿದ್ದಾನೆ.
ಇವಾಗ ನಿಮ್ಮ ತಂದೆ ತಾಯಿ ಏನು ಹೇಳ್ತಿದ್ದಾರೆ?
ಅವನ ಜೊತೆ ಹೋಗಿ ಎಲ್ಲ ಅವನ ಜೊತೆನೇ ಹೋಗು, ನಮ್ಮ ಮರ್ಯಾದೆ ಎಲ್ಲ ತೆಗೆದಿದ್ದಿ, ನಮ್ಮ ಮನೆಗೆ ಬರಬೇಡ ಅಂತವ್ರೆ ಮಾಡ್ಕೊಂಡು.
ಇವಾಗ ಹುಡುಗನ ತಂದೆ ತಾಯಿ ಏನು ಹೇಳ್ತಿದ್ದಾರೆ?
ಅವರಮ್ಮ ಬೇಡ ಅಂತ ಹೇಳಕತ್ತಾರೆ.